ಎಲ್ಲರೂ ಒಗ್ಗಟ್ಟಿನಿಂದ ಹಬ್ಬ ಎಲ್ಲ ಆಚರಣೆ ಮಾಡೋಣ. ಈಗ ಗಣೇಶನ ಹಬ್ಬ ಬಂತು, ಗಣೇಶನ ಒಂದು ಆಶೀರ್ವಾದದಿಂದ ಎಲ್ಲ ಸಮಾಜದವರು ಮಾಡೋಣ. ಅದಕ್ಕೆ ಯಾರೋ ಬೆಂಕಿ ಹಚ್ಚೋರು ಕಿಡಿಗೇಡಿಗಳು ಇದ್ದೇ ಇರ್ತಾರೆ, ಅವ್ರಿಗೆ ನೀವು ದೂರ ಇಡ್ಬೇಕು. ದೂರ ಇಟ್ಟು ಒಳ್ಳೆ ರೀತಿಯಿಂದ ಹಬ್ಬ ಹುಣ್ಣಿಮೆಯನ್ನು ಮಾಡೋಣ. ಮಾಡಿ ಒಳ್ಳೆ ರೀತಿಯಿಂದ ನಮ್ಮ ನಗರ ಭಾಳ ಶಾಂತವಾಗಿ ಎಲ್ಲ ಜಾತಿ ಸಮಾಜದವರು ಒಗ್ಗಟ್ಟಿನಿಂದ ಇದೀವಪ್ಪ, ಒಳ್ಳೆ ರೀತಿಯಿಂದ ಅಣ್ಣ ತಮ್ಮಂದಿರಂತೆ ನಾವು ಬಾಳೆ ಮಾಡ್ತೀವಪ್ಪ ಅನ್ನೋ ದೃಷ್ಟಿಕೋನದಲ್ಲಿ ನಾವು ನೀವೆಲ್ಲ ಇರೋಣ. ಮುಖ್ಯವಾಗಿ ನಿಮಗೇನು ಹೊಡ್ತು ಬಿಡಲ್ಲ, ನಮಗೂ ಏನಾಗಲ್ಲ, ನಾವು ಮನೆ ಮಕ್ಕಂಬಿಡ್ತೇವೆ ಊಟ ಮಾಡಿ. ಅದ್ರಾಗ ಪಾಪ ಬಡವರಿಗೆ ಅದು ಏನರ ಒಂದಾದರೆ ಬಡವರು ಅವಾಗ ತಿಂಗಳಾನ್ಗಟ್ಲೆ ಹೆಚ್ಚು ಕಮ್ಮಿ 6 ತಿಂಗಳು ಏನೋ ದುಡಿಮಿಲ್ಲ ಏನಿಲ್ಲ, ಹೊಟ್ಟೆಪಾಡು ನೋಡಬಾರ್ದು. ದಿನನಿತ್ಯ ನೌಕರಿ ಮಾಡ್ಕೊಂಡು ಕೆಲಸ ಮಾಡಿ ಜೀವನ ಮಾಡೋಂಥ ಬಡವರಿಗೆ ಈ ಒಂದು ಏನೇ ಆದ್ರೂ ಅವಕ್ಕೆ ಆಸ್ಪದ ಕೊಡಬಾರ್ದು. ನಮ್ಮ davanagere ನಗರದಲ್ಲಿ ಶಾಂತಿ ಪ್ರಿಯ ನಗರ ಅನ್ನೋ ರೀತಿಯಲ್ಲಿ ನಾವು ನೀವೆಲ್ಲ ಇರೋಣ. ಭಾಳ ಒಂದು ಅಚ್ಚುಕಟ್ಟಾಗಿ ನಮ್ಮ ಗಣೇಶನ ಹಬ್ಬವನ್ನು ಆಚರಣೆ ಮಾಡೋಣ.